ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅನ್ಕೊತೀನಿ. ನಾನು ಆರಾಮಿದ್ದೀನಿ. ಇವತ್ತು ಸೊಪ್ಪಿನ ಪಲ್ಯ ಮಾಡೋದು ತೋರಿಸ್ತೀನಿ ನೋಡ್ರಿ. ಅರ್ವಿ ಸೊಪ್ಪು ಅದು ದಿನ ಊಟಕ್ಕೆ ಮಧ್ಯಾಹ್ನ ನೆಂಚ್ಕೊಳ್ಳೋಕ್ಕೂ ಮಾಡ್ಕೋಬೋದು, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಮಾಡ್ಕೋಬೋದು. ಇದು ಆರೋಗ್ಯಕ್ಕೆ ತುಂಬ ಒಳ್ಳೇದ್ರಿ. ಅದಕ್ಕೆ ತೋರಿಸ್ತೀನಿ ನೋಡಿ. ಎಲ್ಲದಕ್ಕೂ ಒಂದು ತುಂಬಾ ಒಳ್ಳೇದಿದು ಸೊಪ್ಪಿನ ಪಲ್ಯ. ಅರ್ವಿ ಸೊಪ್ಪು ಹಂಗೆ ತಾಳ್ಸೋದ್ರಿ. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು, ಸ್ವಲ್ಪ ಒಂದೆರಡು ಟೀ ಸ್ಪೂನು ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ. ಈರುಳ್ಳಿ ಮೆಣಸಿನ್ಕಾಯಿ ಬೇಯಲಿಕ್ಕೆ ಇಷ್ಟು ಸಾಕು. ನೋಡಿ, ಸಾಸಿವೆ ಹಾಕಿದ್ದೀನಿ, ಜೀರಿಗೆ ಹಾಕಿದ್ದೀನಿ. ಬೇಳೆಗಳು ಏನೂ ಹಾಕಬಾರ್ದು, ಇದಕ್ಕೇನು ಚೆನ್ನಾಗಿರಲ್ಲ. ಬರೀ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು ಅಷ್ಟೇ ಹಾಕಬೇಕು. ಚಟ ಚಟ ಅಂತ ಇದೆ ನೋಡಿ. ಇವಾಗ ಕರಿಬೇವು ಹಾಕ್ತೀನಿ, ಮೆಣಸಿನ್ಕಾಯಿ, ಈರುಳ್ಳಿ. ಆಮೇಲೆ ಇದು ಒಂದು ಕಟ್ಟು ರೀ ಅರವಿ ಸೊಪ್ಪು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಹಸಿ ಕೊಬ್ಬರಿ ಹಾಕ್ತೀನಿ ಸ್ವಲ್ಪ, ಹಸಿ ಕೊಬ್ಬರಿ ಸೊಪ್ಪು, ಆಮೇಲೆ ಉಪ್ಪು ಆಮೇಲೆ ಹಾಕ್ತೀನಿ. ಈಗ ಸದ್ಯಕ್ಕೆ ಅರಿಶಿನ ಹಾಕ್ತೀನಿ ಒಂಚೂರು. ಸಾಂಬಾರು ಪುಡಿ ಎಲ್ಲ ಬೇಕಿದ್ರೆ ಹಾಕ್ಕೋಬೋದು, ಬೇಡ ಅಂದರೆ ಬಿಡ್ಬೋದು. ಹಾಕಿದ್ರು ಒಂದು ಚಿಟಿಕೆ ಮಾಮೂಲಿ ಮನೆಯಲ್ಲಿ ಇರುತ್ತಲ್ಲ ಸಾಂಬಾರು ಪುಡಿ, ಪಲ್ಯ ಪುಡಿ, ಯಾವ್ದಾದ್ರು ಒಂದು ಸ್ವಲ್ಪ, ಜಾಸ್ತಿ ಹಾಕ್ಬಾರ್ದ್ರಿ, ಒಂದು ಚಿಟಿಕೆ ಉದುರಿಸ್ಬೋದು ಅಷ್ಟೇ. ಬೇಡ ಅಂದರೆ ಹಂಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಇದು ನೆಂಚ್ಕೊಳ್ಳೋಕೆ ಊಟದ ಜೊತೆಗೆ. ಸೊಪ್ಪಿನ ಪಲ್ಯ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಕಬ್ಬಿಣಾಂಶ ಇರೋದು ಸೊಪ್ಪಿದು ಒಳ್ಳೆಯದು. ನೀವು ಮನೇಲಿ ಮಾಡ್ಕೊಳ್ಳಿ, ದಿನ ಸೊಪ್ಪು ತಿಂದರೆ ತುಂಬಾ ಒಳ್ಳೆಯದು. ಇವಾಗ ಉಪ್ಪು ಹಾಕ್ತೀನಿ ನೋಡಿ, ನಿಮಗೆ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ ಉಪ್ಪು. ನಾನೀಗ ಒಂದು ಕಾಲು ಚಮಚ ಹಾಕ್ತೀನಿ ಅಷ್ಟೇ ಇದರಲ್ಲಿ, ಯಾಕೆಂದರೆ ಸೊಪ್ಪು ಜಾಸ್ತಿ ಉಪ್ಪು ಹಿಡಿಯಲ್ಲ. ಬೇಕು ಅಂದರೆ ಮತ್ತೆ ಹಾಕ್ಕೋಬೋದು. ಆಮೇಲೆ ಅದೇ ಸಾಂಬಾರಲ್ಲಿ ಹೇಳಿದ್ನಲ್ರಿ, ಒಂದೇ ಒಂದು ಚಿಟಿಕೆ ಹಾಕ್ಕೋಬೇಕು, ಒಂದು ಕಾಲು ಚಮಚ ಇಷ್ಟೇ, ಒಂದು ಚಿಟಿಕೆ ಆದರೂ ಸಾಕು. ಸೊಪ್ಪಿನ ಪಲ್ಯಗಳಿಗೆಲ್ಲ ನಡೀತುತ್ತೆ. ಆಮೇಲೆ ಈಗ ಸೊಪ್ಪು ಹಾಕ್ತೀನಿ ನೋಡಿ. ಹಸಿ ಕೊಬ್ಬರಿನೂ ಹಾಕಿಟ್ಕೊಂಡಿನ ಮೇಲೆ ಹಸಿ ಕೊಬ್ಬರಿ ಸೊಪ್ಪು ಎರಡು ಹಾಕಿ ಮಾಗಿಸ್ತೀನಿ ನೋಡಿ. ಈಗ ಸ್ಟವ್ ಸಣ್ಣಕ್ಕೆ ಇಟ್ಕೊಂಡು, ಒಗ್ಗರಣೆ ಘಾಟಾಯಿತು, ಸಾರಿ. ಇವಾಗ ಇದು ಹಂಗೆ ಸಿಮ್ ಇಟ್ಕೊಂಡು ಮಾಗಿಸ್ಬೇಕ್ರಿ, ನೀರು ಹಾಕ್ಬಾರ್ದು ಜಾಸ್ತಿ. ತೀರಾ ಸೊಪ್ಪು ಬಲ್ತಿತ್ತು ಅಂದರೆ ಸ್ವಲ್ಪ ಹಂಗೆ ಲೋಟದಲ್ಲಿ ಸ್ವಲ್ಪ ಚಿಮುಕ್ಸ್ಬೇಕ್ರಿ. ತೋರಿಸ್ತೀನಿ ನೋಡಿ.
ನೋಡಿ, ಚಿಕ್ಕ ಕಪ್ಪಲ್ಲಿ ಅರ್ಧ ಗ್ಲಾಸ್ ನೀರು ಹಾಕ್ತೀನಿ. ಅದು ನೀರು ನೀರಾದರೆ ಚೆನ್ನಾಗಿರಲ್ಲ ಪಲ್ಯ, ಅದಕ್ಕೋಸ್ಕರ ಸುಮ್ಮನೆ ಸ್ವಲ್ಪ ಹಾಕಿದ್ದೀನಿ. ದಂಟಿರುತ್ತಲ್ಲ, ಇದೆಲ್ಲ ಬೇಯಲ್ಲ ಅಂತ ಒಂದು ಅರ್ಧ ಕಪ್, ಈ ಚಿಕ್ಕ ಕಪ್ಪಲ್ಲಿ ಅರ್ಧ ಕಪ್ ಹಾಕಿದ್ದೀನಿ. ಹಾಗೆ ಸಿಮ್ಮಿಟ್ಟು ಚೆನ್ನಾಗಿ ಮಾಗಿಸ್ಬೇಕು ಇದು ಪಲ್ಯ. ಸ್ಟವ್ ಕಡಿಮೆ ಇಟ್ಕೊಂಡು ಮುಚ್ಚಿ ಬೇಯಿಸಿದರೆ ಚೆನ್ನಾಗಾಗುತ್ತೆ. ಪ್ಲೇಟ್ ಮುಚ್ತೀನಿ, ಬೇಯಲಿ. ಹಂಗೆ ಸ್ಟವ್ ಸಣ್ಣಕ್ಕಿಟ್ಟಿದ್ದೀನಿ. ಒಂದು 5 ನಿಮಿಷ ಬೇಕು ಬೇಯಲಿಕ್ಕೆ. ಉಪ್ಪು ಕಡಿಮೆ ಆಗಿದೆ ರೀ, ಇನ್ನೊಂದು ಚೂರು ಹಾಕ್ತೀನಿ, ಇನ್ನೊಂದು ಚಿಟಿಕೆ ಉಪ್ಪು ನಾನು. ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೋದು. ಇನ್ನೊಂದು ಚಿಟಿಕೆ ಹಾಕಿದೆ ಉಪ್ಪು. ನೋಡಿ, ಈ ಥರ ಪಲ್ಯ ರೆಡಿಯಾಗಿದೆ, ಉಗುರು ಪಲ್ಯ. ಚಿಕ್ಕ ಕಪ್ಪಲ್ಲಿ ಅರ್ಧ ಕಪ್ ಅಷ್ಟೇ ಇಟ್ಟಿದ್ದೆ. ನೋಡಿ, ಈ ಥರ ತುಂಬ ಚೆನ್ನಾಗಾಗಿದೆ. ನೀರು ಹತ್ತ ಹೀರ್ಕೊಂಡಿದೆ. ಸ್ವಲ್ಪ ಹಾಕ್ಬೇಕಷ್ಟೇ ನೀರು, ಇಲ್ಲ ಎಳೆದಿತ್ತು ಅಂದರೆ ಹಂಗೆ ಮಾಗ್ಸಿದ್ರು ಬರುತ್ತೆ. ಕಡಿಮೆ ಇತ್ತು ಸ್ಟೌವು. ಈಗ ಸ್ಟವ್ ಆಫ್ ಮಾಡ್ತೀನಿ. ನೋಡಿ, ಪಲ್ಯ ರೆಡಿಯಾಗಿದೆ. ನೋಡಿ, ಈ ಥರ ಆಗಿದೆ ಸೊಪ್ಪಿನ ಪಲ್ಯ. ನೀವು ಈ ಥರ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಟೇಸ್ಟ್ ಮಾಡಿ ಮಾಡಿಕೊಂಡು ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ ನೋಡಿಬಿಟ್ಟು ಮಾಡ್ಕೊಳ್ಳಿ. ಯಾರೂ ಲೈಕೇ ಕೊಡ್ತಿಲ್ಲ, ಎಲ್ಲ ದಯವಿಟ್ಟು ಲೈಕ್ ಕೊಡಿ. Thank you.